ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ತುಂಬ ಅಂದರೆ ತುಂಬ ಜಾಸ್ತಿ ಕಟ್ಟು ಪೂಜೆಗಳು. ಇದನ್ನು ಅಷ್ಟಕಟ್ಟು ಅಂತ ಕೂಗ್ತಾರೆ. ಸೊ ಇದು ಅಷ್ಟಕಟ್ಟು ಬಂದು ಯಾರಿಗೆ ರೋಗ ಬಾಧೆ ಇರ್ತಕ್ಕಂಥದ್ದು, ಯಾರಿಗೆ ಶತ್ರುಗಳ ಕಾಟ ಇರ್ತಕ್ಕಂಥವ್ರಿಗೆ ಈ ರೀತಿ ಅಷ್ಟಕಟ್ಟುಗಳನ್ನು ಮಾಡಲಾಗತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಇದು ಪ್ರತ್ಯಂಗಿರಾ ದೇವಿಯ ಯಾವುದೇ ಒಂದು ವಿಚಾರವಾಗಲಿ, ಪ್ರತ್ಯಂಗಿರ ದೇವಿದು ಒಂದು ತಂತ್ರಸಾರ ಏನು ಅಂತಂದರೆ, ಒಂದು ತಡೆ ಹೊಡಿಬೇಕು ಅಂತಂದರೆ ಅದು ಬೆಂಕಿ ಮುಂದೆ ಹೊಡೆಯುವಂಥದ್ದು. ಅದರ ಮೂಲ ಮಂತ್ರ ಮತ್ತು ಅದರ ಪಠಣೆ ಇವೆಲ್ಲ ಸೇರಿ ನಾವು ಮಾಡೋದ್ರಿಂದ ಅದು 100% ರಿಸಲ್ಟನ್ನು ಕೊಡುತ್ತೆ. ಸೊ ಈ ರೀತಿ ಇರುತ್ತೆ ನಮ್ಮ ಶ್ರೀ ಕ್ಷೇತ್ರದಲ್ಲಿ ತಡೆ ಪೂಜೆ ಅಂತಂದರೆ. ಸೊ ಯಾರಾದರೂ ಮಾಡಿಸ್ಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸ್ರನ್ನ ನೋಂದಾಯಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.